ಸಂಗೀತಕ್ಕೆ ಅಪಾರವಾದ ಶಕ್ತಿ ಇದೆ. ಸಂಗೀತವನ್ನ ಪ್ರೀತಿಸಿದವರು ಸಂಸ್ಕಾರವಂತರಾಗುತ್ತಾರೆ ಎಂದು ಹಿರಿಯ ಸಾಹಿತಿ ರೋಹಿದಾಸ್ ನಾಯ್ಕ್ ಕುಮಟಾದಲ್ಲಿ ಹೇಳಿದರು.
ಕನ್ನಡ ಸಾಹಿತ್ಯ ಪರಿಷತ್ತು ಕುಮಟಾ ತಾಲೂಕು ಘಟಕ ಮತ್ತು ಕೆನರಾ ಕಾಲೇಜ್ ಸೊಸೈಟಿಯ ಡಾಕ್ಟರ್ ಎಬಿ ಬಾಳಿಗ ಕಲಾ ಮತ್ತು ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಸಹಯೋಗದಲ್ಲಿ ನಡೆದ ಕನ್ನಡ ಕಾರ್ತಿಕ 2025 ಅನುದಿನ ಅನುಸ್ಪಂದನ ಕಾರ್ಯಕ್ರಮದಡಿಯಲ್ಲಿ ನಡೆದ ಕನ್ನಡ ಗೀತ ಗಾಯನ ಕಾರ್ಯಕ್ರಮ ರೋಹಿದಾಸ್ ನಾಯಕ್ ಉದ್ಘಾಟಿಸಿ ಮಾತನಾಡಿದರು. ಚಂದನ ವಾಹಿನಿಯ ಗಾನಗರಡಿಯ ಹಾಡುಗಾರ ಹಾಗೂ ಖ್ಯಾತ ಭಜನಾಕಾರ ರಾಘವೇಂದ್ರ ಪಟಗಾರ ಹಾಗೂ ಖ್ಯಾತ ರಂಗಭೂಮಿ ಕಲಾವಿದರಾದ ಮಾರುತಿ ನಾಯಕ್ ಪೂಜಳ್ಳಿ ಗೀತಗಾಯನ ಕಾರ್ಯಕ್ರಮ ನಡೆಸಿಕೊಟ್ಟರು. ಇವರಿಬ್ಬರ ಮನೋಜ್ಞ ಹಾಡುಗಾರಿಕೆ ನೆರೆದಿದ್ದ ವಿದ್ಯಾರ್ಥಿಗಳು ಹಾಗೂ ಸಾಹಿತಿಗಳಿಗೆ ರಸದೌತಣ ನೀಡಿತು. ಮಧುರ ಮಧುರವಿ ಮಂಜುಳ ಗಾನದ ಕಲಾಕಾರ ನವೀನ್ ಶೇಟ್ರವರ ತಬಲಾ ವಾದನ ಎಲ್ಲರ ಗಮನ ಸೆಳೆಯಿತು. ಮೈಸೂರು ಯುವ ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿಘ್ನೇಶ್ ಗೌಡ ಚಿತ್ತಾರರವರ ಹಾರ್ಮೋನಿಯಂ ಹಾಗೂ ಕೀಬೋರ್ಡ್ ವಾದನ ಕಾರ್ಯಕ್ರಮಕ್ಕೆ ಮೆರುಗು ತಂದಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯ ವೀಣಾ ಕಾಮತ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ಪ್ರಮೋದ್ ನಾಯ್ಕ್ ಸ್ವಾಗತಿಸಿದರು. ಪ್ರಾರ್ಥನಾ ತಲ್ಲಳ್ಳಿ ಕಾರ್ಯಕ್ರಮ ನಿರೂಪಿಸಿದರು. ಬಿಎಂ ಸಂದೀಪ್ ಕುಮಾರ್ ವಂದಿಸಿದರು. ಯೂನಿಯನ್ ಉಪಾಧ್ಯಕ್ಷೆ ಅನುಷಾ ಬಾಡ್ಕರ್, ಉಪನ್ಯಾಸಕಿಯರಾದ ಮಂಗಲಾ K, you Shweta, G Swati Naik, Pradeep Hegde ಇತರರು ಸಹಕರಿಸಿದರು. Canara plus news, Kumta.